ದಾಡ ಹಾಡಿಗರಡಿ ದೈವಸ್ಥಾನ ನಂಬಿದ ಸರ್ವ ಕುಟುಂಬದವರಿಗೂ ಮಕರ ಸಂಕ್ರಾಂತಿಯ ಶುಭಾಶಯನ್ನು ಹೇಳುತ್ತಾ, ಇವತ್ತಿನ ಈ ವಿಶೇಷವಾದ ಈ ಮಕರ ಸಂಕ್ರಾಂತಿಯ ಮೊದಲ ದಿನವಾದ ಇವತ್ತು ನಮ್ಮಲ್ಲಿ ಪ್ರಥಮವಾಗಿ ಗೆಂಡ ಸೇವೆ. ಗೆಂಡ ಸೇವೆ ಅಂದರೆ ಈ ತಾಯಂದಿರು ತಮ್ಮ ಮಕ್ಕಳನ್ನು ಎತ್ತಿಕೊಂಡು ಗೆಂಡ ತುಳಿಯುವಂಥದ್ದು, ಅದು ಇವತ್ತು ನೆರವೇರಿದೆ. ಅದರಲ್ಲಿ ನೂರಾರು ಮಂದಿ ದೈವ ನಂಬಿದ ಕುಟುಂಬದವರು ಗೆಂಡ ತುಳಿದಿದ್ದಾರೆ, ಅವರು ಪುನೀತರಾಗಿದ್ದಾರೆ. ಹಾಗೆಯೇ ಇಲ್ಲಿ ಸಾವಿರಾರು ಜನರಿಗೆ ಇವತ್ತು ಅನ್ನದಾನ ನಡೆದಿದೆ. ಸಾಧಾರಣ ಮೂರು ಮೂರುವರೆ ಸಾವಿರ ಜನ ಊಟ ಮಾಡಿ ಹೋಗಿದ್ದಾರೆ. ಬೆಳಗ್ಗೆಯಿಂದ ಧಾರ್ಮಿಕ ಕಾರ್ಯಕ್ರಮದ ಜೊತೆಗೆ ಸಾಮಾಜಿಕ ಕಾರ್ಯಕ್ರಮವನ್ನು, ಅದರ ಜೊತೆಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಇಟ್ಕೊಂಡು ಇವತ್ತು ಧಾರ್ಮಿಕ ಸಭೆಯಲ್ಲಿ ಇಲ್ಲಿ ಗಣನೀಯವಾಗಿ ಈ ಕ್ಷೇತ್ರ ಈ ಭಾಗದಲ್ಲಿ ಸೇವೆ ಸಲ್ಲಿಸಿದ ಹಲವಾರು ಮಂದಿಯನ್ನು, ಎಲ್ಲ ಕ್ಷೇತ್ರಗಳಲ್ಲಿ ದುಡಿದ ಹಲವಾರು ಮಂದಿಯನ್ನು ಇವತ್ತು ನಾವು ಸನ್ಮಾನಿಸಿದ್ದೇವೆ. ಹಾಗೆ ಸನ್ಮಾನಿಸುವುದರ ಜೊತೆಯಲ್ಲಿ ಸಾಮಾಜಿಕ ಕಾರ್ಯಕ್ರಮವಾದ ಶೈಕ್ಷಣಿಕವಾದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ವೈದ್ಯಕೀಯ ನೆರವು, ಪ್ರತಿಭಾ ಪುರಸ್ಕಾರ ಈ ಎಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇವತ್ತು ನೂರಾರು ಮಂದಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಹಲವಾರು ಮಂದಿಗೆ ವೈದ್ಯಕೀಯ ನೆರವು ಇದೆಲ್ಲವನ್ನು ವಿತರಿಸಿದ್ದೇವೆ. ಮುಂದಿನ ದಿನದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಮುಂದುವರಿಸಿಕೊಂಡು ಹೋಗುವಂಥ ಆಸೆ ನಮ್ಮದು.